ಎಲ್ರಿಗೂ ನಮಸ್ಕಾರ. KARMAGURU INFOTAINMENT YouTube ಚಾನೆಲ್ಗೆ ಸ್ವಾಗತ. karkala ತಾಲೂಕಿನ ದುರ್ಗ ಗ್ರಾಮದ ಶ್ರೀ ಲಕ್ಷ್ಮೀ ಅಂಬಾಭವಾನಿ ದೇವರ ಸನ್ನಿಧಿಯಲ್ಲಿ ಇವತ್ತಿದ್ದೇವೆ ನಾವು. ಮರಾಠಿ ಸಮಾಜಿಗರಿಂದ ಪೂಜಿಸಲ್ಪಡುವಂಥ ಲಕ್ಷ್ಮೀ ಅಂಬಾಭವಾನಿಯ ಸಾನ್ನಿಧ್ಯದಲ್ಲಿ ಇವತ್ತು ನಾವು ಇಲ್ಲಿಯ ಪ್ರಧಾನ ಅರ್ಚಕರಾದಂಥ ಶ್ರೀಯುತ ಪದ್ಮಾಕರ್ ನಾಯ್ಕರವರೊಂದಿಗೆ ಮಾತಾಡಲಿಕ್ಕಿದ್ದೇವೆ. ಮರಾಠಿ ಸಮಾಜಿಗರ ಆಚಾರ ವಿಚಾರಗಳು ಮತ್ತು ದೇವಸ್ಥಾನ ನಡೆದು ಬಂದ ರೀತಿ, ಅಂದರೆ ಪೂರ್ವಿಕರಿಂದ ಹಿರಿಯರಿಂದ ಶ್ರೀದೇವರ ಸಾನ್ನಿಧ್ಯ ಇಲ್ಲಿ ಕಂಡುಕೊಂಡು ತದನಂತರ ಅವರು ನಿರ್ಮಿಸಿಕೊಂಡು ಬಂದಂಥ ದೇವಸ್ಥಾನಗಳು ಯಾವ ವಿಷಯದಲ್ಲಿ ಯಾವ ಯಾವ ಬದಲಾವಣೆಗಳು ಬಂದಿದ್ದಾವೆ ಎನ್ನುವುದರ ಬಗ್ಗೆ ಇವತ್ತು ನಾವು ಒಂದು ವಿಶೇಷವಾದಂಥ ಸಂದರ್ಶನವನ್ನು, ಮಾಹಿತಿಯನ್ನು ನಿಮ್ಮ ಮುಂದೆ ಇಡಲಿಕ್ಕಿದ್ದೇವೆ. ಬನ್ನಿ, ಶ್ರೀದೇವರ ಸನ್ನಿಧಿಗೂ ಕೂಡ ಹೋಗೋಣ. ಹಾಗೆ ಪ್ರಧಾನ ಅರ್ಚಕರಾದಂಥ ಶ್ರೀಯುತ ಪದ್ಮಾಕರ್ ನಾಯಕರವರೊಂದಿಗೆ ಇದೀಗ ಮಾತಾಡೋಣ.
ನಮಸ್ಕಾರ. ನಮ್ಮ ಕುಲದೇವರಾದಂಥ ಶ್ರೀ ಲಕ್ಷ್ಮೀ ಅಂಬಾಭವಾನಿ ದೇವರಿಗೆ ಪ್ರಣಾಮಗಳನ್ನು ಸಲ್ಲಿಸುತ್ತಾ ನಾವೀಗ ಲಕ್ಷ್ಮೀ ಅಂಬಾಭವಾನಿ ದೇವಸ್ಥಾನ ದುರ್ಗ karkala ಇಲ್ಲಿದ್ದೇವೆ. ನಾನು ಪದ್ಮಾಕರ್ ನಾಯ್ಕ್ ಅಂತ ಇಲ್ಲಿಯ ಪ್ರಧಾನ ಅರ್ಚಕನಾಗಿ ದೇವರ ಸೇವೆಯನ್ನು ಸಲ್ಲಿಸ್ತಾ ಇದ್ದೇವೆ. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೀ ನಮೋಸ್ತುತೆ. ನಮ್ಮ ಕೂಡುಕಟ್ಟಿನ ಗುರುಪೀಠ ಆಗಿರುವಂತಹ ಶೃಂಗೇರಿ ಶಾರದಾ ಪೀಠದ ಪರಮಪೂಜ್ಯ ಸ್ವಾಮೀಜಿಗಳ ಕೃಪಾ ಆಶೀರ್ವಾದದೊಂದಿಗೆ ನಾವು ಮೂಲತಃ ಮರಾಠಿ ನಾಯಕ ಸಮುದಾಯಕ್ಕೆ ಸಂಬಂಧಪಟ್ಟವರು. ನಮ್ಮ ಹಿರಿಯರ ಅನುಭವದ ಪ್ರಕಾರವಾಗಿ ನಾವು ರತ್ನಗಿರಿಯಿಂದ ಈ ಕಡೆ ವಲಸೆ ಬಂದವರು. ವಿಶೇಷವಾಗಿ ಪೋರ್ಚುಗೀಸರ ಮತಾಂತರದ ಒಂದು ಸಮಸ್ಯೆಯಿಂದಾಗಿ ನಮ್ಮ ಕುಲದೇವರನ್ನ ಗದ್ದಿಗೆಯಲ್ಲಿ ಇರಿಸಿಕೊಂಡು ಉತ್ತರದಿಂದ ದಕ್ಷಿಣದ ಕಡೆಗೆ ನಾವು ವಲಸೆಯನ್ನು ಬಂದು ಉತ್ತರ ಕನ್ನಡ, ಕುಂದಾಪುರ, ಉಡುಪಿ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಕಾಸರಗೋಡು ಜಿಲ್ಲೆಗಳಲ್ಲಿ ಹರಿದು ಹಂಚಿ ಹೋಗಿ ನಾವು ಜೀವನವನ್ನು ಮಾಡ್ತಾ ಇದ್ದೇವೆ. ಆ ಸಂದರ್ಭದ ಕಷ್ಟದ ಸಂದರ್ಭದಲ್ಲಿಯೂ ಕೂಡ ನಾವು ಆರಾಧನೆ ಮಾಡಿಕೊಂಡು ಬಂದಂತಹ ಅಂಬಾಭವಾನಿ ದೇವರನ್ನ ಗದ್ದಿಗೆಯ ರೂಪದಲ್ಲಿ ಇಟ್ಟು, ಅಂದರೆ ಒಂದು ಕಲಶದಲ್ಲಿ ನೀರು, ಮಾವಿನ ತೊಪ್ಪಲು ಹಾಗೂ ತೆಂಗಿನಕಾಯಿ ಇಟ್ಟು ಅದನ್ನೇ ದೇವರು ಅಂತ ಹೇಳಿ ಆರಾಧನೆ ಮಾಡಿಕೊಂಡು ಬಂದಂತಹ ನಾವು ಗದ್ದಿಗೆಯ ರೂಪದಲ್ಲಿ ದೇವರನ್ನ ಆರಾಧನೆ ಮಾಡಿಕೊಂಡು ಬಂದಿದ್ದೇವೆ. ಹಾಗೆಯೇ karkala taluk ದುರ್ಗಾ ಗ್ರಾಮದಲ್ಲಿ ನಮ್ಮ ಹಿರಿಯರು ಇಲ್ಲಿ ಬಂದು ನೆಲೆ ನಿಂತಿದ್ದಾರೆ. ಒಂದು ಐತಿಹ್ಯ ಆಗಲಿ ಏನು ಯಾವ ಸಂದರ್ಭದಲ್ಲಿ ಬಂದದ್ದು ಅನ್ನುವಂಥದ್ದಕ್ಕೆ ಯಾವುದೇ ಮಾಹಿತಿ ಇಲ್ಲ. ಆದರೂ ಕೂಡ ಈ ಊರಿಗೆ ಬಂದು ಇಲ್ಲಿಯ ಬ್ರಾಹ್ಮಣ ಸಮುದಾಯದವರೊಂದಿಗೆ ಅವರ ತೋಟಗಳಲ್ಲಿ ಕೂಲಿ ಕೆಲಸ ಮಾಡಿಕೊಂಡು ನಾವು ಇಲ್ಲಿಯ ಜೀವನವನ್ನು ಆರಂಭಿಸಿದ್ದೇವೆ. ಅಂತ ಹೇಳಿದರೆ ಈ ಹಾಲಿನೊಂದಿಗೆ ಸಕ್ಕರೆ ಯಾವ ರೀತಿಯಲ್ಲಿ ಬೆರೆತು ಹಾಲಿನ ಮಧುರವನ್ನು ಜಾಸ್ತಿ ಮಾಡ್ತದೋ ಅದೇ ರೀತಿಯಲ್ಲಿ ಮರಾಠಿ ನಾಯಕ ಆದ ನಾವುಗಳು ಈ ಊರಿಗೆ ಬಂದು ಇಲ್ಲಿಯ ಆಚಾರ ವಿಚಾರ ಸಂಸ್ಕೃತಿಗಳನ್ನು ಅವರೊಂದಿಗೆ ನಾವು ಕೂಡ ಸೇರಿಕೊಂಡು ಅವರೊಂದಿಗೆ ಅನ್ಯೋನ್ಯತೆಯಿಂದ ಬಾಳಿ ಬದುಕ್ತಾ ಇದ್ದೇವೆ. ಅನೇಕ ಕಷ್ಟದ ಸಂದರ್ಭದಲ್ಲಿಯೂ ಕೂಡ ನಮ್ಮ ಹಿರಿಯರುಗಳು ಅವರು ಆರಾಧನೆ ಮಾಡಿಕೊಂಡು ಬಂದಂತಹ ಅಂಬಾಭವಾನಿಯನ್ನು ಗದ್ದಿಗಾ ರೂಪದಲ್ಲಿ ಆರಾಧನೆ ಮಾಡಿಕೊಂಡು ಬರ್ತಾ ಇದ್ರು. ನಮ್ಮ ಈ ದುರ್ಗಕ್ಕೆ ಸಂಬಂಧಪಟ್ಟ ಹಾಗೆ ಇರುವಂತಹ ಮರಾಠಿ ನಾಯಕ ಸಮುದಾಯದ ಎಲ್ಲ ಮನೆಗಳವರು ಒಟ್ಟು ಸೇರಿ ಒಂದು ಕೂಡುಕಟ್ಟು ಅಂತ ಹೇಳಿ ನಾವು ರಚನೆ ಮಾಡಿಕೊಂಡಿದ್ದೆವು.
ಆ ಕೂಡುಕಟ್ಟಿಗೆ ಸಂಬಂಧಪಟ್ಟ ಹಾಗೆ 5 ಜನ ಗುರಿಕಾರರು ಇರ್ತಿದ್ರು. ಆ 5 ಜನ ಗುರಿಕಾರರ ಮನೆಯಲ್ಲಿ ವರ್ಷಕ್ಕೆ ಒಂದು ಸಲ ದೇವರ ಪೂಜೆಗಳು ಹಿಂದೆ ನಡೀತಾ ಇತ್ತು. ಈ ಸಲ ಒಂದು ಗುರಿಕಾರರ ಮನೆಯಲ್ಲಿ ದೇವರ ಪೂಜೆ ಆದರೆ, ದೇವರ ಪೂಜೆ ಎಲ್ಲ ಆದ ನಂತರದಲ್ಲಿ ಆ ದೇವರನ್ನ, ದೇವರ ಒಂದು ಪೆಟ್ಟಿಗೆ ಇತ್ತು, ಆ ಪೆಟ್ಟಿಗೆಯಲ್ಲಿ ಆ ದೇವರನ್ನ ಇಟ್ಟು ಆ ಪೆಟ್ಟಿಗೆಯನ್ನ ಅಟ್ಟದ ಮೇಲೆ ಹಾಕಿಬಿಡ್ತಿದ್ರು. ಮುಂದಿನ ವರ್ಷ ಮತ್ತೊಬ್ಬ ಗುರಿಕಾರರ ಮನೆಯಲ್ಲಿ ಪೂಜೆ ಆಗುವಾಗ ಈ ಮನೆಯಿಂದ ಆ ದೇವರ ಪೆಟ್ಟಿಗೆಯನ್ನು ಹೊತ್ತುಕೊಂಡು ಭಂಡಾರದ ಮೂಲಕ ಆ ಇನ್ನೊಂದು ಮನೆಗೆ ಪೂಜೆ ಮಾಡುವಂತ ಗುರಿಕಾರರ ಇನ್ನೊಂದು ಮನೆಗೆ ಆ ದೇವರು ಹೋಗ್ತಾ ಇದ್ರು. ಅಲ್ಲಿ ಆ ಊರವರು, ನಮ್ಮ ಸಮುದಾಯದವರು ಎಲ್ಲ ಸೇರಿ ಸಾತ್ವಿಕ, ಮುಂಚೆ ಅಸುರಿ ಕ್ರಮದಲ್ಲಿ ದೇವರ ಪೂಜೆ ನಡೀತಾ ಇತ್ತು, ಕೋಳಿ ಬಲಿ ಎಲ್ಲ ಕೊಟ್ಟುಕೊಂಡು. ಆನಂತರ ಇವಾಗ ಸಾತ್ವಿಕ ರೂಪದಲ್ಲಿ ದೇವರ ಪೂಜೆಗಳನ್ನ ನಡೀತಾ ಬರ್ತಾ ಇದ್ವು. ಇದು ಅನೇಕ ವರ್ಷಗಳ ಹಿಂದಿನ ಐತಿಹ್ಯ. ನಾವು ಈ ಊರಿಗೆ ಬಂದ ನಂತರದಲ್ಲಿ ಕೃಷಿ ಕೂಲಿ ಕೆಲಸ ಮಾಡ್ತಿದ್ರು ನಮ್ಮ ಹಿರಿಯರು. ಅದೇ ಪ್ರಕಾರವಾಗಿ ಇಲ್ಲಿ ಹತ್ತಿರದ ಹರಿಹರೇಶ್ವರ ದೇವಸ್ಥಾನದಲ್ಲಿ ದೊಡ್ಡ ಒಂದು ಯಾಗ ಆಗ್ತದೆ, ಅತಿರುದ್ರ ಮಹಾಯಾಗ ಅನ್ನುವಂಥ ಯಾಗ ಆಗ್ತದೆ. ಆ ಸಂದರ್ಭದಲ್ಲಿ ಮರಾಠಿ ನಾಯಕ ಸಮುದಾಯದ ನಮ್ಮ ಹಿರಿಯರುಗಳೆಲ್ಲರೂ ಕೂಡ ಅಲ್ಲಿ ಶ್ರಮದಾನದ ಮೂಲಕ ಆ ಒಂದು ಯಾಗ ಯಶಸ್ವಿ ರೀತಿಯಲ್ಲಿ ಆಗಲಿಕ್ಕೆ ತುಂಬಾನೇ ಶ್ರಮವನ್ನು ಪಟ್ಟಿರ್ತಾರೆ. ಅವರ ಶ್ರಮವನ್ನ ಹಾಗೂ ಶ್ರದ್ಧಾ ಭಕ್ತಿಯನ್ನು ನೋಡಿ ಆ ಯಾಗದ ಪ್ರಮುಖ ಋತ್ವಿಜರಾದಂತಹ ಸೊನ್ನಪ್ಪ ಗೋರೆಯವರು ಅವರು ಆರಾಧನೆ ಮಾಡಿಕೊಂಡು ಬಂದಂತಹ ಒಂದು ಮೂರ್ತಿಯನ್ನ ನಮ್ಮ ಹಿರಿಯರಿಗೆ ನೀಡಿ, ಇದನ್ನೇ ನಿಮ್ಮ ಕುಲದೇವರು ಅಂಬಾಭವಾನಿ ಅಂತೂ ಆಚರಣೆ ಮಾಡ್ಕೊಂಡು ಬನ್ನಿ ಅಂತ ಹೇಳಿ ಆ ಮೂರ್ತಿಯನ್ನ ನಮ್ಮ ಹಿರಿಯರಿಗೆ ಕೊಟ್ಟಿರ್ತಾರೆ. ಆ ನಂತರದಲ್ಲಿ ನಮ್ಮ ಹಿರಿಯರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಆ ಮೂರ್ತಿಯೊಂದಿಗೆ ನಮ್ಮ ಗದ್ದಿಗೆಯನ್ನು ಕೂಡ ಇಟ್ಟುಕೊಂಡು ಪೂಜೆ ಸಲ್ಲಿಸ್ತಾ ಬರ್ತಾ ಇದ್ರು. ನಮಗೆ ನಿಜವಾಗಿಯೂ ಒಂದು ದೇವಸ್ಥಾನದ ಅವಶ್ಯಕತೆ ಇತ್ತು, ಆದ್ರೆ ನಾವು ಬೇರೆ ಊರಿಂದ ಬಂದ ಕಾರಣ ನಮಗೆ ಸೂಕ್ತವಾದ ನೆಲೆ ಇರಲಿಲ್ಲ. ಆ ಸಂದರ್ಭದಲ್ಲಿ 1957ನೇ ಇಸ್ವಿಯಲ್ಲಿ ಅರ್ಬಿಯ ಗಣಪತಿ ಪಾಠಕ್ ಅನ್ನುವಂಥ ಅವರು ಹಿರಿಯರು ಬ್ರಾಹ್ಮಣರು, ಅವರ ಒಂದು ಜಾಗದಲ್ಲಿ ನಮಗೆ 57 ಸೆಂಟ್ಸ್ ಜಾಗವನ್ನ ದಾನ ರೂಪದಲ್ಲಿ ನಮ್ಮ ಸಮುದಾಯದವರಿಗೆ ನೀಡಿ, ಇಲ್ಲಿ ದೇವರನ್ನ ನಂಬಿಕೊಂಡು ಗುಡಿಯನ್ನ ಕಟ್ಟಿಕೊಂಡು ಪೂಜೆ ಪುನಸ್ಕಾರಗಳನ್ನ ಮಾಡಿ ಅಂತ ಹೇಳಿ ನಮಗೆ ಆಶೀರ್ವಾದ ಮಾಡಿದರು. ಆ ನಂತರದಲ್ಲಿ ನಮ್ಮ ಹಿರಿಯರೆಲ್ಲ, ಇದು ಜಾಗ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ, ನಮ್ಮ ಹಿರಿಯರು ಶ್ರಮದಾನದ ಮೂಲಕ ಜಾಗವನ್ನ ಸಮತಟ್ಟು ಮಾಡಿ ಮುಳಿಹುಲ್ಲಿನ ಒಂದು ಸಣ್ಣ ಗುಡಿಸಲನ್ನು ಕಟ್ಟಿಕೊಂಡು ಅದರಲ್ಲಿ ಮೂರ್ತಿಯನ್ನ ಇಟ್ಟು ಪ್ರತಿ ಸಂಕ್ರಮಣದಂದು ಪೂಜೆ ಸಲ್ಲಿಸಿಕೊಂಡು ಬರ್ತಾ ಇದ್ರು. ಈ ರೀತಿಯಾಗಿ ಅನೇಕ ವರ್ಷಗಳು ಕಳೆದು ಅನಂತರ 1979ನೇ ಇಸ್ವಿಯಲ್ಲಿ ಆಗಿನ ನಮ್ಮ ಹಿರಿಯರೆಲ್ಲ ಸೇರಿಕೊಂಡು ಜೀರ್ಣೋದ್ಧಾರ ಮಾಡಿ ಹಂಚಿನ ಮಾಡು ಇವುಗಳನ್ನೆಲ್ಲ ಮಾಡಿ ದೇವರನ್ನ ಪುನರ್ ಪ್ರತಿಷ್ಠೆ ಮಾಡಿದರು. ಪುನರ್ ಪ್ರತಿಷ್ಠೆ ಮಾಡಿ ಆ ಅಂಬಾಭವಾನಿಯ ಮೂರ್ತಿಯನ್ನ ಹೊಸದಾಗಿ ಮಾಡಿ ದೇವರ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಅಂಬಾಭವಾನಿ ದೇವರನ್ನ ಆಚರಣೆ ಮಾಡಿಕೊಂಡು ಬಂದ್ವಿ. ಆನಂತರದಲ್ಲಿ ಕಾಲಕ್ರಮೇಣದಲ್ಲಿ ಸೊನ್ನಪ್ಪ ಗೋರೆಯವರು ನೀಡಿದಂತಹ ಮೂರ್ತಿಯನ್ನ ಬಲಿಮೂರ್ತಿಯಾಗಿ ಬಳಕೆ ಮಾಡಿಕೊಂಡು ಬರ್ತಾ ಇದ್ವಿ.
2015ನೇ ಇಸ್ವಿಯಲ್ಲಿ ಪುನರ್ ಪ್ರತಿಷ್ಠೆ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಪೆರ್ಲಾ ಕೃಷ್ಣ ಭಟ್ರ ನೇತೃತ್ವದಲ್ಲಿ ಅಷ್ಟಮಂಗಲ ಪ್ರಶ್ನೆಯನ್ನು ನಡೆಸಿ ಆ ನಂತರದಲ್ಲಿ ಅವರ ಮಾರ್ಗದರ್ಶನದಂತೆಯೇ ದೇವಸ್ಥಾನ ಪುನರ್ನಿರ್ಮಾಣಗೊಂಡು 2015ರಲ್ಲಿ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಪ್ರಧಾನ ಶಿಖರ ಪ್ರತಿಷ್ಠೆ ಮಾಡುವಂಥ ಸಂದರ್ಭದಲ್ಲಿ ಗರುಡದೇವರ ಆಗಮನವಾಗಿ ದೇವರು ಒಂದು ಆಶೀರ್ವಾದ ಶ್ರೀ ಕ್ಷೇತ್ರದ ಮೇಲೆ ಇದೆ ಅನ್ನುವಂಥದ್ದನ್ನು ದೇವರು ಸಾಕ್ಷಾತ್ಕರಿಸಿದ್ದಾರೆ. ಆ ನಂತರದಲ್ಲಿ ಕ್ಷೇತ್ರದಲ್ಲಿ ದಿನನಿತ್ಯ ನಿತ್ಯ ಪೂಜೆಗಳು, ಶುಕ್ರವಾರ ಹಾಗೂ ಮಂಗಳವಾರ ಸಂಜೆ ವಿಶೇಷ ಪೂಜೆಗಳು ಹಾಗೂ ಸಂಕ್ರಾಂತಿ ಪೂಜೆಗಳು ಇತ್ಯಾದಿ ನೆರವೇರಿಸಿಕೊಂಡು ಬರ್ತಾ ಇದ್ದೇವೆ.
ದುರ್ಗಾ ಗ್ರಾಮದಲ್ಲಿ ಹೇಳೋದಾದರೆ ನಮ್ಮ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ ನಾವು 125 ಮನೆ ಮರಾಠಿ ನಾಯಕರದ್ದಿದೆ. ಇಲ್ಲಿ ಸಾಧಾರಣ 850 ಜನ ಸದಸ್ಯರು ಮರಾಠಿ ನಾಯಕರು ಇಲ್ಲಿ ಇದ್ದಾರೆ. ಇಲ್ಲಿ ಕೇವಲ ಶ್ರೀ ಕ್ಷೇತ್ರಕ್ಕೆ ಮರಾಠಿ ನಾಯಕರು ಮಾತ್ರ ಬರುವಂಥದ್ದಲ್ಲ, ಎಲ್ಲ ಜಾತಿಯವರು ಕೂಡ ಕ್ಷೇತ್ರಕ್ಕೆ ಆಗಮಿಸಿ ದೇವರ ಪೂಜೆ ಪುನಸ್ಕಾರಗಳಲ್ಲಿ ಭಾಗಿಯಾಗ್ತಾರೆ. ಹಾಗೆಯೇ ಅವರವರ ಏನು ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸಿ ಕೊಡುವಂತಹ ಶಕ್ತಿ ಶ್ರೀ ಲಕ್ಷ್ಮೀ ಅಂಬಾಭವಾನಿ ದೇವರು ಹಾಗೂ ಅಗ್ನಿಭೈರವ ಸ್ವಾಮಿಗೆ ಇದೆ ಎನ್ನುವಂಥದ್ದನ್ನು ನಂಬಿಕೆ ಎಲ್ಲ ಭಕ್ತ ಮಹಾಜನರಲ್ಲಿ ಇರುವಂಥದ್ದು. ಹಾಗೆಯೇ ಭಕ್ತ ಮಹಾಜನರಲ್ಲಿ ವಿನಂತಿ ಏನಂತ ಹೇಳಿದರೆ, ಎಲ್ಲರೂ ಕೂಡ ಕ್ಷೇತ್ರಕ್ಕೆ ಆಗಮಿಸಿ ಸಂಕ್ರಾಂತಿ ದಿನ ವಿಶೇಷವಾದ ಪೂಜೆ ಪುನಸ್ಕಾರಗಳು ಮಧ್ಯಾಹ್ನದ ಸಂದರ್ಭದಲ್ಲಿ ನಡೀತದೆ. ಆ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಕ್ಷೇತ್ರಕ್ಕೆ ಬಂದು ನಿಮ್ಮೆಲ್ಲರಿಗೂ ಕೂಡ ದೇವರ ಅನುಗ್ರಹ ಇರಲಿ. ವಿಶೇಷವಾಗಿ ಶ್ರೀ ಲಕ್ಷ್ಮಿಯ ಅನುಗ್ರಹ, ಅಂಬಾಭವಾನಿಯ ಆಶೀರ್ವಾದ, ಭೈರವ ಸ್ವಾಮಿಯ ರಕ್ಷಣೆ ಇರಲಿ ಅಂತೇಳಿ ನಾವು ನಿಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಮುಕ್ತಾಯದ ಚುಕ್ಕೆಯನ್ನು ಇಡ್ತಾ ಇದ್ದೇವೆ. ಎಲ್ರಿಗೂ ಕೂಡ ನಮಸ್ಕಾರ, ಒಳ್ಳೆಯದಾಗಲಿ.